ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Vidya's kitchen ಚಾನಲಿಂದ ನಾಳೆ ಬಲಿಯಂದ್ರ ಬತ್ತ, ಹಾಗಾಗಿ ಎಂತೆಂಥ ತಯಾರಿ ಇದ್ದು ಅದಕ್ಕೆ ಹೇಳೋದನ್ನು ತೋರಿಸ್ತೆ. ಈಗ ನನ್ನ ಚಾನಲಿಗೆ ಸ್ವಾಗತ. ಹಳ್ಳಿಯಲ್ಲೆಲ್ಲ ಹಬ್ಬ ಹೇಗಿರ್ತು, ತುಂಬ ಚಂದ. ಇದು ಶೇಡಿ, ಶೇಡಿಯನ್ನು ಹಾಲಲ್ಲಿ ಕರ್ಡ್ಕೊಂಡು ಬಂದದ್ದು, ಅಂದರೆ ಮಿಕ್ಸ್ ಮಾಡವು ಇದನ್ನು. ಆಮೇಲೆ ಇದಕ್ಕೆ ಇಲ್ಲಿ ಬಲಿಯಂದ್ರನ ಕೂರಿಸುವಲ್ಲಿ ಶೇಡಿಯನ್ನು ಎಳೆಯೋದು ಹಿಂಗೆ ಮಾಡಿ, ಅಂದರೆ ಹಿಂದಿನವರು ಮಾಡ್ಕೊಂಡು ಬಂದದ್ದನ್ನೇ ನಾವು ಈಗ ಮುಂದುವರಿಸ್ಕೊಂಡು ಹೋಗ್ಬೋದು. ಇಲ್ಲೇ ಕೂರಿಸೋದು ಬಲಿಯಂದ್ರನ್ನ. ಮೂರು ದಿನಗಳ ಕಾಲ ಹಬ್ಬ ನಡೀತು ಬಲಿಯಂದ್ರಂದು. ಹತ್ತಿಯನ್ನು ತಗೊಂಡು ಇದನ್ನು ಇದಕ್ಕೆ ಡಿಪ್ ಮಾಡಿ ಶೇಡಿಯನ್ನು ಹಚ್ಚವು. ತುಳಸಿ ಕಟ್ಟೆಯಿಂದನೇ ಬಲಿಯಂದ್ರನ್ನ ತಗೊಂಡು ಹೋಗ್ಬೋದು. ಈಗ ತುಳಸಿ ಕಟ್ಟೆಗೂ ಸಹ ರೆಡಿ ಮಾಡವು.
ಇದನ್ನು ಕೆಳಕ್ಕೆ ಹಾಕೋದು ಒಂಚೂರು ಒಂಚೂರು ಮಾಡಿ ಕೂಡ ಹಂಗೆ.
ಚೆನ್ನಾಗಿ ಇದಕ್ಕೆ ಬಣ್ಣ ಎಲ್ಲ ಹಚ್ಚಿ
ನಾಳೆ ಹೋಗ್ಬೇಕು. ನಂಗೆ ವಾದ ಮಾಡ್ದ ಇವತ್ತು ಕುಣಿ ಮಾಡ್ಬಿಟ್ಟ ಕುಡಿ ಮನುಷ್ಯರು ಮನುಷ್ಯರು ಹೋದೆ ನಂಬರ್ ಪ್ಲೇಟ್ ಹಾಕೋದು ಎಂತ ಡ್ರಿಲ್ ಮಾಡಿ.
ಇದಕ್ಕೂ ಶೇಡಿ ಎಳೆಯನ್ನು ಶೃಂಗಾರ ಎಳೆ ಹೇಳ್ತಾ ಇದಕ್ಕೆ ನಂಗೆ.
ಆ ಪೇಪರ್ ಇದ್ರೆ ಪೇಪರ್ ಸಿಕ್ಕು.
ಹಳ್ಳಿಯಲ್ಲೆಲ್ಲ ಹೇಗೆ ಮುಂಚಿನ ದಿನ ಎಲ್ಲ ತಯಾರಿ ಮಾಡಿಟ್ಕತ್ತ.
ನೋಡು, ಚೆಕ್ ಮಾಡಿ ಹೊಸ್ತಿದ್ದು ಇಲ್ಲೇ ಬಣ್ಣ ಶೇಡಿ ಬರ್ಕೊಂತೀವಿ.
ಈಗ ಹಂಡೆ ಇರ್ತಲಿ, ಅದಕ್ಕೂ ಕೂಡ ರೆಡಿ ಮಾಡ್ತಾ. ಅಂದರೆ ನಾಳೆ ಅದನ್ನು ಈಗ ನೀರು ತುಂಬಿಟ್ಕತ್ತ, ಬಿಸಿ ಬಿಸಿ ನೀರು ಮಾಡಿ ಬೆಳಿಗ್ಗೆ ಅದನ್ನು ಸ್ನಾನ ಮಾಡ್ತಾ. ಹಳ್ಳಿಯಲ್ಲೆಲ್ಲ ಇದೇ ಪದ್ಧತಿಯನ್ನು ಮಾಡ್ಕೊಂಡು ಬಂದಿದ್ದು. ಸ್ವಲ್ಪ ಕಾಣಿಸ್ತಾ ಇಲ್ಲೇ ಕತ್ಲೆ. ಇಲ್ಲೂ ಹೀಗೆ ಶೃಂಗಾರವನ್ನು ಎಳೆಯನ್ನು ಬಿಡಿಸ್ತವು. ಈಗ ಈ ಶಿಂಡ್ಲೆ ಬಳ್ಳಿ ಇರ್ತಲಿ, ಇದಕ್ಕೆ ಶಿಂಡ್ಲೆ ಕಾಯಿ ಇರ್ತು, ಇದು ಕಹಿ ಇರ್ತು. ಇದನ್ನು ಇದಕ್ಕೆ ಡೆಕೋರೇಷನ್ ಮಾಡೋದು, ಇದನ್ನು ಕಟ್ಟುದು ಇದಕ್ಕೆ.
ಹೋಗಿ ಮುಟ್ಟಿಸ್ಲಕ್ಕ ಒಂದು ಕಾಲ್ ಮಾಡೋರಿದ್ದೆ, ಮಾಡಿದ್ದಿಲ್ಲ. ಅವ್ರ ಮನೆಗೆ ಹೋಗಿ ಮುಟ್ಟಿಸ್ ಬ್ಯಾಗೆಲ್ಲ ಇಟ್ಟಿಟ್ಟು ಹೋದ ಒಂದು ಕಾಲ್ ಅದೆಲ್ಲ ಬ್ಯಾಗ್ ಇಟ್ಟು ಒಂದು ಕಾಲ್ ಹೋಗಿ ಬಂದು ಬಂದು ಮುಟ್ಟಿದ್ದೆ ಹೇಳಿ ಹೇಳಿದ್ದಿ, ಮತ್ತೆ ಉಲ್ಟಾ ಹೋಗೋದ ನೀನು.
ಹಿಂಗೆ ಕಟ್ಟಿಟ್ರತ್ತು. ಈಗ ಬೆಂಕಿ ಒಟ್ಟು ಬಿಸಿ ಮಾಡೋದು ನೀರನ್ನು. ಬಲಿ ಅಂತ ನನಗೆ ಕಾಡಿಗೆಯಿಂದ ಕಣ್ಣು ಮತ್ತು ಮೂಗು ಎಲ್ಲ ಬಿಡಿಸ್ತಾ, ಬಾಯಿ ಎಲ್ಲವ. ಈ ಹಬ್ಬದ ವಿಶೇಷತೆಯನ್ನು ಕೂಡ ಹೇಳುತ್ತೆ. ನರಕ ಚತುರ್ದಶಿ ಯಾಕೆ ಮಾಡ್ತ, ಬಲಿ ಅಂದರೆ ಹೆಂಗೆ ಭೂಮಿಗೆ ಬತ್ತ ಮೂರು ದಿನ, ಅವನಿಗೆ ಎಂತಕ್ಕ ಪೂಜೆ ಮಾಡ್ತ, ಇದನ್ನೆಲ್ಲ ವಿವರಣೆ ಕೊಡ್ತೆ ಈಗ.
ಬಾಯಿ ಚಿಕ್ಕ ಬಾಯಿ ಆಯ್ತು. ಅವಂಗೊಂದು ಮೂಗು ಬೇಕು ಅಲ್ಲ. ಈಗ ಕರೆಕ್ಟ್ ಆಯ್ತು. ಈಗ ಕಾಯಿಗೂ ಕೂಡ ಹಾಗೆ ರೆಡಿ ಮಾಡವು. ಅಕ್ಕಿಯನ್ನು ಈ ಮಣೆ ಮೇಲೆ ಹಾಕವು. ತುಳಸಿ ಕಟ್ಟೆಯಿಂದ ಬತ್ತ ಬಲಿ ಅಂದ್ರೆ ಇಲ್ಲೆಲ್ಲ ರೆಡಿ ಮಾಡಿಟ್ಟಿಕ್ಕೆ ಹೋಯ್ಕತ್ತ. ಬಲಿ ಅಂದ್ರನ್ನ ಈಗ ಸೀದೆ ತಗೊಂಡು ಬಪ್ಪುದಷ್ಟೇ. ತುಳಸಿ ಕಟ್ಟೆಯಿಂದ ಪೂಜೆ ಮಾಡ್ಕೊಂಡು ಬಲಿ ಅಂದ್ರನ್ನ ತಗೊಂಡು ಹೋಗ್ತಾ ಒಳಗಡೆ ಕೂರಿಸ್ತಾವನ್ನ.
ಪೂಜೆ ಮಾಡೋದು ಬೇಡ.
ಅಲ್ಲೇ ಚಪ್ಪಲ್
ಮಾಡ್ಕೊಂಡಿದ್ದೇನೆ.
ಚಪ್ಪಲ್ ಹಾಕಬೇಕು ಬಿಸಿಗೆ ಬರ ಚೀಟಿ ಮೇಲೆ ಅಂದೆ, ಬಾಗಲ್ ಬೀರ್ ಮಾಡಿಡ ಅಂದೆ ಅಂತೇಳಿ. ಮಂಗಿದ್ದಂಗಿದ್ದ ಮಂಗ.
ಇನ್ನೊಂದು ತಿಂಗಳು ಬೈಕೆಲ್ಲ ತಗೊಕೊಡಿ, ಹಾಗೆ ಚೊಕ್ಕಿರ್ಲಿ.
ಎಲ್ಲ ಹಾಯ್ಕಾಯ್ತು ಅಂತ.
ನಮ್ಮನೆ ಬಲಿ ಅಂದ್ರ ಬಂದ ಈಗ.
ಕೂತ್ಕೊತಿದ್ದ.
ಹ್ಞೂ ಕೂತ್ಕೊತೇ ಇದ್ದ. ಬೆಳಗುವ ಪ್ರತಿಯೊಂದು ದೀಪವು ಇಡುವ ಪ್ರತಿ ಹೆಜ್ಜೆಯಲ್ಲೂ ಬೆಳಕಾಗಿ ಬರಲಿ. ನಿಮ್ಮ ನಿಮಗೂ ನಿಮ್ಮ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವರ್ಗದ ಗದ್ದುಗೆಯು ಮರಳಿ ಸಿಕ್ಕಿದರೂ ಕೂಡ ದೇವೇಂದ್ರನಿಗೆ ಬಲಿಯ ಕುರಿತಾದ ಭಯ ಹೋಗ್ತಾ ಇಲ್ಲ. ಪುನಃ ದಾಳಿ ಮಾಡ್ತಾನೇ ಇದ್ದವ. ದೇವೇಂದ್ರ ಹೆದರ್ತಾ ಇದ್ದ. ಆಗ ಬೃಹಸ್ಪತಿ ಆಚಾರ್ಯರು ಹೇಳ್ತರು ಅವನಿಗೆ, ಅವನತ್ರ ಶಕ್ತಿ ಇದ್ದು, ಸೌಭಾಗ್ಯಲಕ್ಷ್ಮಿ ಇದ್ದು, ಭೋಗ ಕ್ರಾಂತಿ ಎಲ್ಲವೂ ಇದ್ದು ಅವನತ್ರ. ಹಾಗಾಗಿ ಅವನನ್ನ ಅವನ ಧರ್ಮ ಅವನನ್ನ ಬಿಡ್ತಿಲ್ಲ, ಅಲ್ಲಿವರೆಗೆ ಅವನನ್ನು ಸೋಲ್ಸಲು ಸಾಧ್ಯ ಇಲ್ಲ ಅಂತ ಬೃಹಸ್ಪತಿ ಆಚಾರ್ಯರು ಹೇಳಿದ್ರು. ದೇವೇಂದ್ರನಿಗೆ ಅದು ಸರಿ ಅನ್ಸಿದ್ದಿಲ್ಲ. ಆವಾಗ ಅಗ್ನಿ ವರುಣ ವಾಯು ರೂಪದಲ್ಲಿ ದೇವೇಂದ್ರ ಹೋದ, ಬ್ರಾಹ್ಮಣರ ರೂಪದಲ್ಲೂ ಕೂಡ ಹೋದ. ಆವಾಗ ಎಂತ ಮಾಡ್ದ ಬಲಿ, ಅವನನ್ನ ಅವರನ್ನೆಲ್ಲ ಸತ್ಕರಿಸಿದ. ಬಲಿಗೆ ಗೊತ್ತಾಗೊತ್ತು, ಅಂದ್ರೆ ಬ್ರಾಹ್ಮಣರಲ್ಲ ಇವು ದೇವತೆಗಳು ಅಂತ. ಸ್ವರ್ಗದಲ್ಲಿ ಬ್ರಾಹ್ಮಣರನ್ನು ಕೂಡ ಸತ್ ಸತ್ಕರಿಸಿ ಅವರಿಗೆ ಆಹ್ವಾನ ಮಾಡ್ದ. ಬಲಿಚಕ್ರವರ್ತಿ ಧಾರೆ ಎರೆದು ದಾನ ಕೊಟ್ಟು ಮೂರು ಹೆಜ್ಜೆಗಳಷ್ಟು ಜಾಗವನ್ನ ತೆಗೆದುಕೊಳ್ಳಿ ಹೇಳಿ ಹೇಳ್ತ. ಮೂರನೇ ಹೆಜ್ಜೆ ಎಲ್ಲಿಡವು ಹೇಳಿ ಅವನಿಗೆ ಗೊತ್ತಾಜಿಲ್ಲ. ವಾಮನ ಬಲಿಯನ್ನು ಕೇಳ್ತ, ತನ್ನ ತಲೆಯ ಮೇಲೆ ಇಡು ಅಂತ ಹೇಳ್ತ. ಬಲಿಚಕ್ರವರ್ತಿಯನ್ನ ಪಾತಾಳ ಲೋಕಕ್ಕೆ ತಳ್ಳಿಬಿಡ್ತ. ಮಹಾವಿಷ್ಣುವಿನ ನಿಬಂಧನೆಯಂತೆ ಬಲಿಚಕ್ರವರ್ತಿ ಪಾತಾಳಕ್ಕೆ ಹೋಗಿ ನೆಲೆಸ್ತ. ಪ್ರತಿ ವರ್ಷನೂ ದೀಪಾವಳಿಯ ಸಮಯದಲ್ಲಿ ಬಲಿಪಾಡ್ಯಮಿ ಅಂದು ಎಲ್ಲರೂ ದೀಪಗಳನ್ನು ಹಚ್ಚಿ ಬಲಿಯಂದ್ರನನ್ನ ಪೂಜಿಸಿ ತಾವು ಬೆಳೆದ ಬೆಳೆ ಧಾನ್ಯಗಳನ್ನ ಅರ್ಪಿಸ್ತ. ಹಾಗೆ ಬಲಿಚಕ್ರವರ್ತಿಯು ಭೂಲೋಕಕ್ಕೆ ಬಂದು ತನ್ನ ಪ್ರಜೆಗಳನ್ನ, ಸೇವೆಗಳನ್ನ, ಕಾಣಿಕೆಗಳನ್ನ ಸ್ವೀಕರಿಸ್ತಾನೆ ಎಂಬುದು ನಮ್ಮೆಲ್ಲರ ನಂಬಿಕೆಯಾಗಿದೆ. ಒಂದೊಂದು ರೀತಿಯಲ್ಲಿ ಒಂದೊಂದು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಣೆ ಮಾಡ್ತಾ, ಊಟಕ್ಕೆ ಸಹ ಬಡಿಸ್ತಾ, ಅವಂಗೆ ಊಟವನ್ನು ಸಹ ಹಾಕ್ತಾ, ಅದನ್ನು ಹೆಣ್ಣು ಮಕ್ಕಳೇ ಸಹ ಊಟ ಮಾಡ್ತಾ. ಹೀಗೆ ನಂಬಿಕೆ ಇದ್ದು ನಂಗೋ ಅದೇ ಸಂಸ್ಕೃತಿಯನ್ನ, ಹಿಂದೂ ಸನಾತನ ಸಂಸ್ಕೃತಿಯನ್ನ ಬೆಳೆಸ್ಕೊಂಡು ಹೋಗವು ಹೇಳುವುದು ನಮ್ಮ ಆಶಯ ಅಲ್ದಾ? ಬಲಿಯಂದ್ರಂಗೆ ಈಗ ನೈವೇದ್ಯಕ್ಕೆ ಕಡುಬನ್ನು ಸಹ ಮಾಡವು. ಇದು ಸಪ್ಪೆ ಕಡುಬು, ಅಂದರೆ ಸ್ವೀಟ್ ಹಾಕ್ತಿವಿಲ್ಲ ಇದಕ್ಕೆ.
ಉಪ್ಪಷ್ಟೇ ಹಾಕುದು. ಅಕ್ಕಿ ತರಿಯನ್ನು ಮಾಡಿಟ್ಟಿದ್ದೆ ನಾನು ಇಲ್ಲಿ. ಆಮೇಲೆ ಇಲ್ಲಿ ಮೊಗೆಕಾಯನ್ನು ಚಿಕ್ಕದಾಗಿ ಹೆಚ್ಚಿಟ್ಟದ್ದು. ಆಮೇಲೆ ಬಾಳೆ ಎಲೆಯನ್ನು ಬಿಸಿ ಮಾಡಿ, ಅಂದರೆ ಬಾಡಿಸೋದು ಹೇಳಿ ಹೇಳುತ್ತಾನೆ ಅಂಗಳ ಕಡೆಗೆ. ಅರಿಶಿನ ಎಲೆ, ಅರಿಶಿನ ಎಲೆಯನ್ನು ಒಂದೊಂದೇ ಇಟ್ಟು ಇದ್ರ ಮೇಲೆ ಇದನ್ನ ಮೊಗೆಕಾಯಿ ಕಡುಬವನ್ನು ಮಾಡವು. ಕಟ್ಟಿ ಹಾಗೆ ಅಲ್ಲಿ ಬೇಯಿಸೋದು ಇದನ್ನು ಹಬೆಯಲ್ಲಿ. ಇದಿಷ್ಟು ಮಿಕ್ಸ್ ಆದಮೇಲೆ ಈಗ ಅಕ್ಕಿ ಕಡಿ ಹಾಕವು. ನಮ್ಮ Hindu Sanskritiಯ ಒಂದು ದೊಡ್ಡ ಹಬ್ಬ ದೀಪಾವಳಿ. ಅರಿಶಿನ ಎಲೆ ಇದರಲ್ಲಿ ಒಂದೊಂದೇ ಇಟ್ಕೊಂಡು ಹೀಗೆ ಪುಟ್ಟಗೆ ಮಾಡಿ ಅದು ಪರಿಮಳ ಬತ್ತು. ಆಮೇಲೆ ಮೊದಲನೇ ದಿನ ಇದನ್ನೇ ನೈವೇದ್ಯ ಮಾಡೋದು ನಮ್ಮ ಕಡೆ. ಇದಕ್ಕೊಂದು ಕಾಯಿ ಹಾಲು ಮಾಡ್ತಾ ಅದಕ್ಕೆ ಸ್ವೀಟ್ ಹಾಕಿ ಕಾಯನ್ನು ಗ್ರೈಂಡ್ ಮಾಡಿ ತುಂಬಾ ಚೆನ್ನಾಗಿತ್ತು. ಅಂದರೆ ಇದು ಸ್ವೀಟ್ ಇರ್ತಿಲ್ಲ, ಹಾಗಾಗಿ ಅದಕ್ಕೆ ಸ್ವೀಟ್ ಹಾಕ್ತಾ ಅದನ್ನು ಕೂಡ ನೈವೇದ್ಯ ಮಾಡ್ತಾ. ಕೆಲವೊಂದು ಕಡೆ ತುಂಬಾ ಆಚರಣೆ ರಾಶಿ ಬೇರೆ ಬೇರೆ ಥರ ಇರ್ತು. ಈಗ ಮಂಗಳಾರತಿ.
ಹಾಂ ಹಾಂ.
ಇಲ್ಲಿ ಕಡುಬು ಮತ್ತು ಅನ್ನ, ಕಾಯಿ ಹಾಲು, ಮೊಸರು ನೈವೇದ್ಯಕ್ಕೆ ಬಲಿಯಂದ್ರಂಗೆ.
ಈಗ ಒಂದು ರಂಗೋಲಿ ಹಾಕುವ. ಮನೆಯ ಮುಂದೆ ಒಂದು ರಂಗೋಲಿ ಇಡುವುದು ಕೂಡ ನಮ್ಮ Hindu Sanskriti ಇದು. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಯ್ತಾ? ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನಾನು. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.